ಸರ್ವಸ್ಯ ಬುದ್ಧಿರೂಪೇಣ ಜನಸ್ಯ ಹೃದಿ ಸಂಸ್ಥಿತೆ ಸ್ವರ್ಗಾಪವರ್ಗದೆ ದೇವಿ ನಾರಾಯಣಿ ನಮೋಸ್ತುತೆ. ಇದು ಪ್ರತಿಯೊಬ್ಬರು ಕೂಡ ಈಗ ಮುಂಚೆ ವಯೋವೃದ್ಧರು ಮಾತ್ರ ಸ್ವರ್ಗ ಪ್ರಾಪ್ತಿಗೋಸ್ಕರವಾಗಿ ಈ ಒಂದು ಮಂತ್ರಗಳನ್ನು ಸ್ಮರಿಸ್ತಾ ಅವರ ಮುಪ್ಪಿನ ಜೀವನವನ್ನು ಕಳೀತಾ ಇದ್ದರು. ಆದರೆ ಈಗಿನ ಒಂದು ವಿದ್ಯಮಾನಾದಿಗಳಲ್ಲಿ ಜನರ ಹಿಂಸೆಗಳನ್ನು ಮತ್ತು ಕೆಲವೊಂದು ಕೇಳಲಿಕ್ಕೂ ಕೂಡ ಸಾಧ್ಯವಿಲ್ಲ, ಕೆಲವೊಂದಂತೂ ನೋಡಲಿಕ್ಕಂತೂ ಅಸಾಧ್ಯವಾಗಿರ್ತಕ್ಕಂಥದ್ದು. ಆ ರೀತಿಯಾದಂತಹ ವರ್ತನೆಗಳನ್ನು ನೋಡಿದಾಗ ಒಳ್ಳೆ ಒಳ್ಳೆಯದಾದಂತಹ ವ್ಯಕ್ತಿಗಳು, ಆತ್ಮಶುದ್ಧತೆಯಿಂದ ಇರ್ತಕ್ಕಂತಹ ವ್ಯಕ್ತಿಗಳು ತುಂಬ ಎಳೆಯದಾದಂತಹ ವಯಸ್ಸಿನಲ್ಲಿ ಮೋಕ್ಷಕ್ಕೋಸ್ಕರವಾಗಿ ಅಪಹಣಿಸ್ತಾ ಇರ್ತಕ್ಕಂಥದ್ದನ್ನು ನೋಡಿದರೆ ಒಂದೆಡೆಯಿಂದ ದುಃಖವು, ಇನ್ನೊಂದು ಎಡೆಯಿಂದ ತುಂಬ ಕಷ್ಟ ಆಗ್ತದೆ. ಆದರೆ ಈ ರೀತಿಯಾದಂತಹ ವಿಕೋಪದ ಸಮಸ್ಯೆ ಉಂಟಾಗಿದೆ. ಇನ್ನು ಮುಂದಿನ ದಿನದಲ್ಲಿ ಇದು ಇನ್ನೂ ಉಜ್ವಲವಾಗುತ್ತೆ. ಹಾಗಾಗಿ ಅವರು ಕೇಳೋದು ತಪ್ಪು ಅಂತಲ್ಲ, ಆದರೆ ರೀತಿಯಲ್ಲಿ ವಿಚಾರ ಮಾಡುವುದು ತಪ್ಪು. ಆದರೆ ಈಗ ನಾವು ಹೇಳ್ತಾ ಇರ್ತಕ್ಕಂಥದ್ದು ಅವರಿಗೆ ಮುಂದಿನ ದಿವಸದಲ್ಲಿ ಉತ್ತಮವಾದಂತಹ ಸ್ವರ್ಗ ಮೋಕ್ಷ ಪ್ರಾಪ್ತಿಯಾಗಲಿ ಮತ್ತು ಅಷ್ಟೇ ಅಲ್ಲದೆ ಅಂತಹ ವ್ಯಕ್ತಿಗಳ ಮನಸ್ಥಿತಿಯು ಒಳಿತನ್ನು ಉಂಟು ಮಾಡಿಕೊಡಲಿ. ಮತ್ತು ಎಷ್ಟು ಬೇಗ ಅವರಿಗೆ ಆ ರೀತಿಯಾದಂತಹದ್ದು ಆಗಬೇಕು, ಸತ್ಸಂಕಲ್ಪವನ್ನು ಮಾಡಿಕೊಂಡು ಹೋದಲ್ಲಿ ಉಂಟಾಗ್ತದೆ.